ಆಳಂದ ಸಂತ ತುಕಾರಾಮದು.
ಹೌದು.
ಸಂತ ತುಕಾರಾಮನ ಆಸ್ತಿ ಎಷ್ಟು?
ಎಟ್ರಿಪ್ಪ?
ಮುನ್ನೂರು ಎಕರ್ ಆಸ್ತಿ.
ಹೌದು.
ಮನುಷ್ಯನನ್ನು ಒಯ್ದು ಮುಚ್ಚಿದ್ರು ಕೂಡ ಹುಟ್ಟಿ ಬರ್ಬೇಕಂತ ಮುನ್ನೂರು ಎಕರ್ ಆಸ್ತಿ.
ಹಾ ಹಾ.
ಗುರುವಿನನ್ನ ಕೂಡ್ಕೋಬೇಕು, ಪರಮಾತ್ಮನನ್ನ ಕಾಣಬೇಕಂತ ಹೇಳಿ ದೇವು ಆಳಂದದಲ್ಲಿ ಮುನ್ನೂರು ಎಕರ್ ಆಸ್ತಿಯನ್ನು ದಾನ ಮಾಡಿ ಎಲ್ಲಿಗೆ ಬಂದ?
ಏನಾಯ್ತು? ಮಾಡಿ ಎಲ್ಲಿಗೆ ಬಂದ್ರಿಪ್ಪ?
ಕಲ್ಲಿನ ತಾಳ ತಗೊಂಡು ಪಂಡರಪುರಕ್ಕೆ ಬಂದ.
ಹೌದು ಹೌದು.
ಕಲ್ಲಿನ ತಾಳ ತಗೊಂಡು ಪಂಡರಪುರಕ್ಕೆ ಬಂದಾಗ ಪರಮಾತ್ಮ ಬಂಧುಗಳು ವಿಚಾರ ಮಾಡ್ರಿ, ದಿಂಡೂರು ವನ ಚಂದ್ರಭಾಗ ನದಿ ದಂಡಿಯಲ್ಲಿ ನೆಲೆಸಿರ್ತಕ್ಕಂಥವನೇ ಪಾಂಡುರಂಗ ರುಕ್ಮಾಬಾಯಿ.
ಏನಾಯ್ತು? ಹೌದು ಹೌದು.
ಸಂತ ತುಕಾರಾಮ ಮಂದಿರದೊಳಗ ಬಂದಂದ್ರ ಪಾಂಡುರಂಗ ತಲಿ ತೆಳಗ ಮಾಡ್ತಿದ್ದತ್ತ.
ಹಾ ಹಾ. ಹೌದು ಹೌದು.
ಅವಾಗ ಸಂತ ತುಕಾರಾಮ ಬಂದಾಗನೆ ಪರಮಾತ್ಮ ತಲಿ ತೆಳಗ ಮಾಡೋದು ಕಂಡು ರುಕ್ಮಾಬಾಯಿ ಕೇಳ್ತಾಳ,
ಹಾ ಹಾ. ಏನಾಯ್ತು? ಏನಂತ? ಅಣ್ಣ ಗೌಳಿ ಮಾಡ್ಬೇಡ್ರಪ್ಪ.
ವಿಷಯ ಮುಗದಾದ್ರೆ ಸ್ವಲ್ಪ ಐತ್ರಿ. ಪರಮಾತ್ಮನ ಹೆಂಡತಿ ರುಕ್ಮಾಬಾಯಿ ಕೇಳ್ತಾಳ, ಜಗತ್ತಿನ ಎಲ್ಲಾ ಭಕ್ತರು ಬಂದಾಕರ ಪಾಂಡುರಂಗ ಮುಖ ಮ್ಯಾಲ ಮಾಡ್ತಿ, ತುಕಾರಾಮನೆ ಬಂದಂದ್ರ ತಲಿ ತೆಳಗ ಮಾಡ್ತಿ ಅಂತೇಳಿ ಹೆಂಡತಿ ಪ್ರಶ್ನೆ ಕೇಳಿದ್ರು.
ಏನಂತ? ಹಾ ಹಾ. ಮ್ಯಾಲ ಮಾಡ್ತಿ. ಹೌದು.
ಹೆಂಗ ಉತ್ತರ ಕೊಡ್ತಾನ ಪಾಂಡುರಂಗ?
ಹೆಂಗ್ ಕೊಡ್ತಾನ್ರಿಪ್ಪ?
ರುಕ್ಮಾ, ಇಂದ್ಯಾನ ದುಡಿಸ್ಕೊಂಡಿವ್ ನೋಡ್ ನಾವು, ನಾಳೆ ಪಗಾರ ಕೊಟ್ರ ನಾಡದ ದೌಡು ಬರ್ರಿ ಅಂತ ಹೇಳಕ್ ಬರ್ತೈತಿ.
ಆಹಾ. ಹೌದು ಹೌದು ಹೌದು.
ದುಡಿಸ್ಕೊಂಡವ್ರು ಪಗಾರ ಕೊಡದಿದ್ರ ನಾಡದ ದೌಡು ಬರ್ರಿ ಅಂತ ಹೇಳಕ್ ಬರುದಿಲ್ಲ.
ಹಾ ಹಾ.
ತುಕಾರಾಮ ನನಗಾಗಿ ಬಹಳ ದುಡ್ದಾನ, ಅವನ ಕೂಲಿ ಕೊಡದಾಗಿಲ್ಲ.
ಆಗಿಲ್ಲ.
ಅವನ ಕೂಲಿ ಪರಮಾತ್ಮ ಇದ್ದೀನಿ ಕರೆ ನನಗ ಕೊಡೋದಾಗಿಲ್ಲ.
ಹೌದು.
ಅವನ ಕೂಲಿ ಕೊಡಲಾರದಕ್ಕಾಗಿ ಮಂದಿರದೊಳಗೆ ಬಂದ್ರ ತಲಿ ತೆಳಗ ಮಾಡ್ತೀನಿ ಅಂದ.
ಹಾ ಹಾ.
ಆ ನಮ್ಮ ಸರ್ ಅದಕ್ಕೆ ಅವ್ರ ಹೆಣ್ಮಕ್ಳು ಯಾರೇ ಫೋನ್ ಹಚ್ಚಿದ್ರ ತಲೆಗೆ ತಗೊಳಗಿಲ್ರ ಅವ್ರು.
ಹೌದು
ಹೆಣ್ಣು ಎಷ್ಟೈತದ ಗುರ್ತೈತೆ ಅವ್ರಿಗೆ.
ಹೌದು.
ಅವಾಗ ಪಾಂಡುರಂಗಂದ, ರುಕ್ಮಾ, ಅವನು ಕೂಲಿ ನಾ ಕೊಟ್ಟಿಲ್ಲ, ತುಕಾರಾಮ್ ಎಷ್ಟು ದುಡ್ದ ನೋಡು, ಆಟ ಕೂಲಿ ನಾ ಕೊಟ್ಟಿಲ್ಲ, ಅದಕ್ಕೆ ಅವ್ ಬಂದಂದ್ರೆ ತಲಿ ತೆಳಗ ಮಾಡ್ತೀನಂದ.
ಹಾ ಹಾ. ಹಾ ಹಾ. ಕೊಟ್ಟಿಲ್ಲ. ದುಡ್ದಾನಲ್ಲ. ಹೌದು.
ಅವಾಗ ರುಕ್ಮಾ ಅಂತಾಳ, ನೀ ಬಿಡು ನಿನ್ನ ಹೆಂಡತಿಯಾಗಿ ನಾ ಕೊಡ್ತೀನಿ ಅವನು ಕೂಲಿ ನಡಿ ಅಂದ್ರು.
ಏನಂತ? ಹೌದಾ?
ಇಬ್ರು ಕೂಡ್ಕೊಂಡು ಎಲ್ಲಿ ಬಂದ್ರು?
ಎಲ್ಲಿ ಬಂದ್ರಿಪ್ಪ?
ಸಂತ ತುಕಾರಾಮನ ಗುಡಿಸಲಕ್ಕೆ ಬಂದ್ರು.
ಹೌದು.
ಯಾವಾಗ ಸಂತ ತುಕಾರಾಮನ ಗುಡಿಸಲಕ್ಕೆ ಬಂದು ರುಕ್ಮಾ ಕುಡುದಾಗೋದಿಲ್ಲ, ಬೇಡ ಬೇಡ ಅಂದಾನ ಪಾಂಡುರಂಗ.
ಬಂದು ಹೌದು
ಆದ್ರೂ ಕೂಡ ರುಕ್ಮಾ ಹಠಕ್ಕೆ ಬಿದ್ದು ಬಂದಳು.
ಹೌದು ಹೌದು.
ಅವಾಗ ಹಠಕ್ಕೆ ಬಿದ್ದು ಬಂದಾಗ ಪರಮಾತ್ಮ ಹೇಳ್ತಾನ, ನನ್ನ ಕೈಲ ತುಕಾರಾಮನ ಕೂಲಿ ಕೊಡಕ್ಕಾಗೋದಿಲ್ಲ, ನೀನೇ ಕೊಡು ರುಕ್ಮಾ ಅಂದ.
ಏನಂತ? ಆಗುತ್ತಿಲ್ಲ. ಹೌದು.
ಅವಾಗ ರುಕ್ಮಾ ಕೇಳ್ತಾಳ ತುಕಾರಾಮಗ, ತುಕಾರಾಮ ನನ್ನ ಗಂಡನಿಗಾಗಿ ಬಹಳ ದುಡ್ದಿ ಅಂತ ಪಾಂಡುರಂಗನಿಗಾಗಿ ಏನು ಕೂಲಿ ನಿಂದು ಬಾಕಿ ಆಗ್ಯದ ಕೂಲಿ ಕೊಡ್ತೀನಿ ಹೇಳು ಅಂದ್ರು.
ಏನಂತ? ಹೌದು. ಅವಾಗ ಏನೈತಿಪ್ಪ?
ಆ ತುಕಾರಾಮ ಅಂದ, ಯಪ್ಪ ತಾಯಿ, ತಂದೆ ತಾಯಿಯರ ಜಗದ ಮಾಲೀಕರ ದರ್ಶನ ಆಯ್ತಂದ್ರ ಇದಕ್ಕಿಂತ ಇನ್ಯಾವ ದೊಡ್ಡ ಭಾಗ್ಯ.
ಹಾ ಹಾ ಯಪ್ಪ. ಹಾ ಹಾ ಹೌದು, ಹೌದು
ಏನೇನು ನಿಮ್ಮದು ಬ್ಯಾಡಂದ, ಏನೇನು ಬ್ಯಾಡ ಅಂತ ಹೊಳ್ಳಿ ಕಳಿಸಿ ನಾಳೆ ಪಂಡ್ರಾಪುರಕ್ಕೆ ನೀ ಬಂದಿ ಅಂದ್ರ ಮತ್ತ ನನ್ನ ಪತಿನಾಥ ತಲಿ ತೆಳಗ ಮಾಡ್ತಾನ.
ಹೌದು. ಬಂದೆ ಅಂದ್ರ ಮಾಡ್ತಾನ.
ತಲಿ ತೆಳಗಾಗ್ಬಾರ್ದು, ನಿಂದ ಕೂಲಿ ಏನೈತಿ ಬೇಡಂದ.
ಹೌದು.
ಬ್ಯಾಡ ದೇವಿ ಹೋಗಂದ ತುಕಾರಾಮ.
ಹಾ ಹಾ ಹೌದು ಹೌದು.
ಹೊಟ್ಟೆ ಬ್ಯಾಡ ಹೋಗಂದ. ಕರೆ ಕೊಡ್ತೀನಿ ಅಂತ ಹಠಕ್ಕೆ ಬಿದ್ದಳು.
ಹಾ ಹಾ
ಕೊಡ್ತೀನಿ ಅಂದ್ರೆ ಕರೆ ಕರೆ ವಚನ ಕೊಡಂದ ತುಕಾರಾಮ.
ಹೌದು.
ವಚನ ಕೊಡಂದ ಕೈಯಾಗ ಕೈ ಹಾಕಿ ವಚನ ತಗೊಂಡ ಸಂತ ತುಕಾರಾಮ.
ಹೌದು, ಏನಾಯ್ತು?
ಕೊಡ್ತೀನಿ ಮೂರು ವರ ಬೇಡು, ಮೂರೇ ವರ ಕೇಳ್ತೀನಿ ಅಂದ.
ಹೌದು.
ಅವ ತುಕಾರಾಮ ಎಂತ ವರ ಕೇಳ್ತನ್ರಿ?
ಎಂತದ್ರಿಪ್ಪ?
ದೇವು ಆನಂದದೊಳಗಿಂದ ಮುನ್ನೂರು ಎಕರೆ ಆಸ್ತಿಯನ್ನೆಲ್ಲ ದಾನ ಮಾಡಿ ಒಂದೇ ಹೊತ್ತು ಸಿಕ್ಕರೆ ಉಣ್ತೀನಿ, ಸಿಗದಿದ್ರೆ ಇಲ್ಲ, ಇದು ಸಿಗಲಾರ್ದಂಗ ಮಾಡಂದ ನೋಡ್ರಿ ದೇವಿ.
ಮಾಡಿ ಇಲ್ಲ. ಹೌದು.
ಎಂತ ಮಾತ್ರಿ?
ಹಾ ಹಾ
ಒಂದ್ ಹೊತ್ತು ಸಿಕ್ಕರೆ ಉಣ್ತೀನಿ, ಇಲ್ಲಂದ್ರ ಉಣ್ಣೋದಿಲ್ಲ, ಒಂದೇ ವರ ಇದು ಸಿಗಲಾರ್ದಂಗ ಮಾಡಂದ.
ಹೌದು.
ವಾಕ್ಯ ಅಂದಳು. ಯಾಕೆ ವಚನ ಹೋಗ್ಯದ?
ಹಾ ಹಾ
ಹಿಂದಿನವ್ರು ವಚನಕ್ಕೆ ತಕ್ಕ ನಡೆದಾರ.
ನಡ್ದಾರ.
ಅದಕ್ಕೆ ರಾಮನಿಗೆ ಕರೆದಾರ ಏಕ ಪತ್ನಿಯ ವ್ರತಸ್ಥ.
ಹೌದು.
ಮಾಸ್ತರ ಮೋರಮ್ಮಕ್ಕೆ ಉಳ್ದಿ ಕರೆ ಕುರ್ಬಾನಿಗೇರಿ ಹನುಮಂತ ಮಾಸ್ತರ್ ಕೈಗೆ ಉಳ್ದಿ ಮತ್ತ ಹಿಡ್ಕಲ್ ಹಾಲ್ಸಿದ ಕೂಡ ಬರ್ಕೊಂಡು ಹೋಗಿರ.
ಹಾ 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 ಹೌದಾ?
ಯಾಕ ಯಾಕಂತ ಕೇಳಿ, ಇಲ್ಲಿ ಯಾವುದೂ ವಿಷಯ ಇಟ್ಟು ಗುರುಗಳು ಬಹಳ ಶಾರ್ಟ್ ಮಾಡ್ಯಾರ ವಿಷಯ.
ಹೌದು.
ಇಲ್ಲಂದ್ರ ಏನ್ ತೆಳಗ ರಾಮೋನಿನ ಯಾನಿಲ್ಲಿ ನಡೆಸಿರ್ಲ ಕಾದಂಬರಿ ಕತ್ತಿ ಡಂಬರಾಟ.
ಹೌದಾ?
ನಿಮ್ಮನ್ನ ಡಂಬೂರಾಟಕ್ಕೆ ನಿಮ್ಮನ್ನ ಡಂಬೂರ್ ಮಾಡಿ ನಡಿಗೆ ಡೊಲ್ಲ ಕಟ್ಟೆ ಕಳಿಸ್ತಿದ್ದೀನಿ ಹರಿವತ್ತು ಕರೆ. ಏನ್ ಮಾಡುದು, ನನ್ನ ಎಳೆ ಸುಮಾರದ.
ಹೌದು.
ಅದಕ್ಕೆ ಎರಡನೇ ವಚನ, ಮೂರು ಕೊಡ್ತೀನಿ ಅಂದಾಳ ವರ, ಮೂರು ಬೇಡ್ತೀನಿ ಅಂದಾನ ವರ.
ಏನ್ರಿಪ್ಪ? ಹೌದು ಹೌದು.
ಎರಡನೇದು ಏನು ಬೇಡದ?
ಏನ್ ಬೇಡದ?
ನಿನ್ನ ಪತಿಯಾಗಿರ್ತಕ್ಕಂಥ ಪಾಂಡುರಂಗನನ್ನೇ ನಾನು ಉಡಿಯಾಗ ಹಾಕಂದ.
ಹೌದಾ?
ನೋಡ್ರಿ, ವಚನ ಹೋಗ್ಯದ.
ಹಾ ಹಾ ಹೋಗ್ಯದ.
ಅವಾಗ ತಲಿಬಾಗಿ ದೇವಿ ಎತ್ತಾಳ, ತುಕಾರಾಮ ನೀ ಬಹಳ ಧನ್ಯ ಧನ್ಯ ಧನ್ಯ, ಸಾಮಾನ್ಯ ಭಕ್ತಲ್ಲ, ನಿಂದ ನನ್ನ ಗಂಡ ತಿಳ್ಕೊಂಡಿದ್ದ ಕರೆ ನಾ ತಿಳ್ಕೊಂಡಿಲ್ಲ, ವಚನಕ್ಕೆ ತಪ್ಪು ನಡೆಯುವುದಿಲ್ಲ, ನನ್ನ ಗಂಡಗೆ ನಿನಗೆ ನೀಡ್ತೀನಿ ಕರೆ, ನನ್ನೂ ಕರ್ಕೊಂಡು ಹೋಗುವ ತುಕಾರಾಮ ಅಂತೇಳಂದ್ರು.
ಏನಂತಾರು? ಹಾ ಹಾ ಹೌದು ಹೌದು. ಹಾ ಹಾ ಹೌದು.
ನನ್ನ ಗಂಡನಿಗೆ ಒಬ್ಬನಿಗೆ ಒಯ್ಬೇಡ, ಜೊತೆ ನನಗೂ ಒಯ್ಯಂದ್ರು.
ಒಯ್ಬೇಡ, ಹೌದು.
ಅವಾಗ ಪಂಡ್ರಾಪುರದಾಗ ಬಲಕಿನ ಹೆಗಲ ಮೇಲೆ ಯಾರು?
ಯಾರು?
ಪಾಂಡುರಂಗನ ಕುಂಡ್ರಸ್ಕೊಂಡ, ಎಡಕಿನ ಹೆಗಲ ಮೇಲೆ ರುಕ್ಮನ ಕುಂಡ್ರಸ್ಕೊಂಡ ದೇವಾನಂದಕ್ಕೆ ಹೋಗಿ ಬಿಟ್ಟ. ದೇವಾನಂದಕ್ಕ ಯಾವಾಗ ದೇವಾನಂದಕ್ಕೆ ಹೋಗಿ ಬಂದ, ವಾರಿಗಳು ಬರ್ತಾವ, ಏಕಾದಶಿ ಬರ್ತಾವ.
ಹೌದಾ? ಆಹಾ ಹೌದು. ಬರ್ತಾವ.
ಒಂದ್ ಏಕಾದಶಿಗೆ ದೇವು ಆನಂದದಿಂದ ಲಕ್ಷ ಲಕ್ಷ ಜನ ಪಂಡರಪುರಕ್ಕೆ ಬಂದು ಪಂಢರಪುರ ಜನ ಎಲ್ಲನ್ನು ಚೊಕ್ಕ.
ಹೌದು ಹೌದು
ಅವ್ರಿಗೆ ಜಾಗ ಕೊಡ್ಬೇಕು ಬಂಧುಗಳೇ.
ಹೌದು.
ನಾವು ಸತ್ಯದಿಂದ ದುಡಿದ್ರ ಪರಮಾತ್ಮ ನಮ್ಮ ಮನೆಯೊಳಗ ಆಲೆ ನಾಳಾಗಿ ದುಡಿಲಿಕ್ಕ ಸಿದ್ಧದನಂತಕ್ಕಂಥ ಮಾತನ್ನು ಹೇಳಿ, ಯಾಕಂದ್ರ ಆತ್ನೇ ಮೀರಿ ನಡಿಬಾರ್ದು.
ಹೇಳಿ. ಹೌದು.
ಯಾಕಂದ್ರೆ ಇದು ಹನುಮಂತ ಮಾಸ್ತರ್ ಲೆಕ್ಕ ಹೆಂಗೈತೆ ಅಂತ ಕೇಳಿದ್ರ, ಎಳ್ಳು ಅನ್ನೋ ಜಾಗದಾಗ ಮೊದ್ಲೇ ಕುಂಡ್ರುದಿಲ್ಲ, ಸರಿ ಅನ್ನೋ ಜಾಗದಾಗ ನಿಂದ್ರುದಿಲ್ಲ, ಮಾನ್ ಇಲ್ಲದ.
ಹೆಂಗ್ರಿಪ್ಪ? ಹೌದು. ನಿಂದ್ರುದಿಲ್ಲ.